ಈ ಸಲದ ಐತಿಹಾಸಿಕ ರೈತ ಚಳವಳಿ, ಕಬ್ಬು ಬೆಳೆಗಾರರ ಚಳವಳಿ, ಈ ನಮ್ಮ ಮುಧೋಳ ಭಾಗದಲ್ಲಿ ಹಲವಾರು ಸಕ್ಕರೆ ಕಾರ್ಖಾನೆಗಳು ಹಿಂದಿನ ಬಾಕಿಯನ್ನು ಕೊಡಬೇಕಾಗಿತ್ತು. ಅದು ಒಂದೂರ ಎಪ್ಪತ್ತೈದು ಆಗಿರ್ಬೋದು, ಅರವತ್ತೆರಡು ಆಗಿರ್ಬೋದು, ಮತ್ತೆ ಒಂದೂರ ಹದಿನಾಲ್ಕು ರೂಪಾಯಿ ಕಟಾವು ದರ ಆಗಿರ್ಬೋದು. ಹೀಗೆ ನೂರಾರು ಕೋಟಿ ರೂಪಾಯಿಗಳನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ವಸೂಲಿಯನ್ನ ಮಾಡ್ಕೊಂಡಿರ್ತಕ್ಕಂಥ ಒಂದು ಚಳವಳಿ. ಆದ್ರೆ ಏನು ದುರಾದೃಷ್ಟವಶ ನಮ್ಮ ಸಮೀರವಾಡಿ ಸಕ್ಕರೆ ಕಾರ್ಖಾನೆಗಳ ದುಷ್ಕರ್ಮಿಗಳ ಕಣ್ಬಿತ್ತು. ಆ ಒಂದು ಸಕ್ಕರೆ ಕಾರ್ಖಾನೆಯ ಒಳಗಡೆ ಇರ್ತಕ್ಕಂಥ ಕಬ್ಬುಗಳಿಗೆ, ಕಬ್ಬಿನ ಗಾಡಿಗಳಿಗೆ ಬೆಂಕಿ ಹಚ್ಚಿರ್ತಕ್ಕಂಥ ದುಷ್ಕೃತ್ಯನ ಎಸಗಿರ್ತಕ್ಕಂಥದ್ದು ಬಹಳ ಹೇಯ ಕೃತ್ಯ. ಆದ್ರೆ ಜಿಲ್ಲಾಡಳಿತ, ಅದು ಬಾಗಲಕೋಟೆಯ ಜಿಲ್ಲಾಡಳಿತ ದುರುದ್ದೇಶಪೂರ್ವಕವಾಗಿ ರೈತ ಚಳವಳಿಗೆ ಬೆಂಬಲಿಸ್ತಿರ್ತಕ್ಕಂಥ, ರೈತ ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಹಲವಾರು ಚಳವಳಿಗಾರನ ಮತ್ತು ಹಲವು ಮುಖಂಡರುಗಳನ್ನ ಬಂಧನೆ ಮಾಡಿದ್ದು ಬಹಳ ಖಂಡನೀಯವಾಗಿರ್ತಕ್ಕಂಥ ಕೆಲಸ. ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ನಂತರ ಎಲ್ಲ ಚಳವಳಿಗಾರರನ್ನ ಅವರವ್ರ ಊರಿಗೆ ಹೋಗಿ ಬಂಧನೆ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಹಾಗಾಗಿ ಆ ಒಂದು ಖಂಡಿಸಿ ಖಂಡಿಸಲು ನಾವೆಲ್ಲ ಈಗ G L B C Sangolli Rayanna ಸರ್ಕಲ್ದಲ್ಲಿ ಸಭೆಯನ್ನ ಸೇರಿ ಮುಂದಿನ ಒಂದು ಚಳವಳಿಯ ರೂಪುರೇಷೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸಮಸ್ತ ಬಾಗಲಕೋಟೆ ಜಿಲ್ಲೆಯ ರೈತ ಬಾಂಧವರು G L B C I ಬಿಗೆ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಬರ್ಬೇಕೆಂದು ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.